ಆತ್ಮೀಯ ವಿದ್ಯಾರ್ಥಿಗಳೇ, ನೋಡ್ರಿ ಯಾವ ರೀತಿಯಾಗಿರ್ತದ ಅಂತಕ್ಕಂಥದ್ದು. ಚಾಪ್ಟರ್ ಒಂದಲ್ಲಿ ಈಗಪ್ಪ ಅಂದರೆ ನಾವು ಕವರ್ ಮಾಡಬೇಕಾದ್ರೆ ಹನ್ನೆರಡು ಮಾರ್ಕ್ಸ್ ಡೈಗ್ರಾಮ್ಗೆ ಇರ್ತದೆ. ಡೈಗ್ರಾಮನ್ನು ಪ್ರಾಕ್ಟೀಸ್ ಮಾಡಿರಿ. Brain, heart four marks compulsory ಇರ್ತದೆ, ಅವೆರಡು ಪ್ರಾಕ್ಟೀಸ್ ಮಾಡಿರಿ. ಉಳಿದಿದ್ದು three marks two marks questions ಯಾವ್ಯಾವ್ದು ಅವ, ಹೌದಾ? ಡೈಗ್ರಾಮ್ ಮಾಡಿದ್ರೆಪ್ಪ ಅಂದ್ರೆ ಹನ್ನೆರಡು ಮಾರ್ಕ್ಸ್ ಫಿಕ್ಸ್ ಆಗಿಬಿಡ್ತದೆ, ಹೌದಾ? ಈಗ ಮೇನಪ್ಪ ಅಂದರೆ ಇಪ್ಪತ್ತು ಮಾರ್ಕ್ಸಿನ ಕ್ವಶನ್ ಆನ್ಸರ್ ನಾವು ಕವರ್ ಮಾಡಬೇಕು, ಹೌದಾ? ಅದಕ್ಕಾಗಿ ಮೇನ್ ಫಿಕ್ಸ್ ಆಗಿರ್ತಕ್ಕಂಥ ಕ್ವಶನ್ ಯಾವುದಪ್ಪ ಅಂತಂದರೆ ಚಾಪ್ಟರ್ ಒಂದಲ್ಲಿ ಅಧ್ಯಾಯ ಒಂದರಲ್ಲಿ ನೋಡ್ರಿ, ಕೆಳಗಿನ ರಾಸಾಯನಿಕ ಸಮೀಕರಣ ಸರಿದೂಗಿಸಿ ಅಂತ ತ್ರೀ ಮಾರ್ಕ್ಸ್ ಕ್ವಶನ್ ಇರ್ತದೆ, ಹೌದಾ? ತ್ರೀ ಮಾರ್ಕ್ಸ್ ಇದನ್ನು ಫಿಕ್ಸ್ ಮಾಡಿಬಿಟ್ಟು ಅಂದರೆ ಇನ್ನೊಂದು ಹದಿನೇಳು ಮಾರ್ಕ್ಸಿಂದ ಮಾಡಬೇಕು, ಹೌದಾ? ಅದಕ್ಕಾಗಿ ಫಸ್ಟ್ ಏನಪ್ಪ ಅಂದರೆ ಸಮೀಕರಣ ನಾವು ಸರಿದೂಗಿಸ್ಬೇಕಾದ್ರೆ ಬ್ಯಾಲೆನ್ಸ್ ಯಾವ ರೀತಿ ಮಾಡಬೇಕು, ಬ್ಯಾಲೆನ್ಸ್ ಮಾಡೋದು, ಹೌದಾ? ಇಲ್ಲೇನು ಕ್ವಶನ್ ಆನ್ಸರ್ ಯಾವ್ದು ಬಯಾಟ್ ಮಾಡೋದಿಲ್ಲ, ಏನಿಲ್ಲ, ಅಲ್ಲೇ ಕೊಟ್ಟಿದ್ದನ್ನು ನೋಡಬೇಕು, ಸರಿದೂಗಿಸ್ಬೇಕಷ್ಟೇ. ಬ್ಯಾಲೆನ್ಸ್ ಮಾಡೋದು ಎಲ್ಲರಿಗೂ ಈಸಿ ಆಗಿರ್ತಕ್ಕಂಥದ್ದು. ಅದಕ್ಕೆ ಫಸ್ಟ್ ಬ್ಯಾಲೆನ್ಸ್ ಯಾವ ರೀತಿ ಮಾಡ್ಬೇಕಂಬುದು ನೋಡಿರಿ. ಕ್ವಶನ್ ನೋಡ್ರಿ, ಇಲ್ಲಿ ಕೆಳಗಿನ ಸಮೀಕರಣ ಸರಿದೂಗಿಸಿ ಅಂತ ಕೊಟ್ಟಿರ್ತಾನೆ, ಹೌದಾ? H N O three plus C A O H two C A N O three twice two plus H two O ಅಂತದ, ಹೌದಾ? ಫಸ್ಟ್ ಇಲ್ಲಿ ಏನು ನೋಡ್ಕೋಬೇಕಂದ್ರೆ ಹೈಡ್ರೋಜನ್ ಎಷ್ಟವ ನೋಡಬೇಕು, ಹೌದಾ? ಇಲ್ಲಿ ಹೈಡ್ರೋಜನ್ ಒಂದದ, ಇಲ್ಲಿ ಎರಡು ಅವ, ಹೌದಾ? ಟೋಟಲ್ ಇಲ್ಲಿ ಮೂರು ಹೈಡ್ರೋಜನ್ ಅದು, ಹೌದಾ? ಈ ಕಡೆ ಎಷ್ಟು ನೋಡ್ರಿ, ಬರೀ ಎರಡು ಹೈಡ್ರೋಜನ್ ಅವ. ಇದೇ ನೋಡ್ಬೇಕು ಹೈಡ್ರೋಜನ್ ಫಸ್ಟ್. ಹೈಡ್ರೋಜನ್ ನೋಡ್ರಿ ಎರಡು ಅವ, ಈ ಕಡೆ ಕಡಿಮೆ ಅದಾವ. ಅದಕ್ಕೆ ಇಲ್ಲಿ ಎನ್ ಓ ತ್ರೀ ನೋಡ್ರಿ ಒಂದದ, ಇಲ್ಲಿ ಎನ್ ಓ ತ್ರೀ ಎರಡು ಅವ, ಹೌದಾ? ಇಲ್ಲಿ ಸಿ ಎ ಒಂದದ, ಇಲ್ಲಿ ಸಿ ಎ ಒಂದದ, ಇದು ಬ್ಯಾಲೆನ್ಸ್ ಅದ. ಈಗ ಎನ್ ಓ ತ್ರೀ ಎರಡವ, ಇಲ್ಲಿ ಒಂದದ, ಹೌದಾ? ಇಲ್ಲಿ ಎರಡವ, ಈ ಕಡೆನೂ ಇವು ಎರಡೆರಡವ ಅಂತಂದ್ರೆ ಇದಕ್ಕೆ ನಾವು ಎರಡು ಮಾಡಿಬಿಟ್ಟು ಅಂದ್ರೆ ಈಜಿ ಆಗೋಗ್ತದ. ಇಲ್ಲಿ ಹಿಂದೆ ಎರಡು ಬರ್ದೇವು ಅಂದ್ರೆ ಹೈಡ್ರೋಜನ್ ಎರಡು ಆಗ್ತಾವ, ಎನ್ ಓ ತ್ರೀನೂ ಎರಡು ಆಗ್ಬಿಡ್ತಾವೆ, ಹೌದಾ? ಆಮೇಲೆ ಇಲ್ಲಿ ಇಲ್ಲಿ ನೋಡ್ರಿ ಹೈಡ್ರೋಜನ್ ಇಲ್ಲಿ ಎರಡವ, ಇಲ್ಲಿ ಎರಡು ಹೈಡ್ರೋಜನ್ ಎಷ್ಟದು? ನಾಲ್ಕು ಅದು. ಈ ಕಡೆ ಮತ್ತೆ ಎಷ್ಟದು? ಎರಡೇ ಅವ, ಹೌದಾ? ಇದಕ್ಕೆ ನಾಲ್ಕು ಆಗ್ಬೇಕಾದ್ರೆ ಏನು ಮಾಡ್ಬೇಕು, ಇಲ್ಲಿ ಇದ್ರ ಹಿಂದೆ ಎರಡು ಹಚ್ಚಿ ಬಿಡಬೇಕು. ಹೈಡ್ರೋಜನ್ ಹಿಂದೆ ಹಚ್ಚಬೇಕು, ಇಲ್ಲಿ ತೆಳಗೆ ಯಾವಾಗ ಭೀ ತೊಗೋಬೇಡ್ರಿ, ಹೈಡ್ರೋಜನ್ ಹಿಂದಿನ ಸೈಡ್ ಹಚ್ಚಬೇಕು. ಯಾವಾಗ ಭೀ ನಾವು ಬ್ಯಾಲೆನ್ಸ್ ಮಾಡ್ಬೇಕಾದ್ರೆ ನಂಬರ್ಗಳು ಇಲ್ಲಿ ಬರಿಬೇಕು, ಹೌದಾ? ಅದಕ್ಕಾಗಿ ಇಲ್ಲಿ ಬರೀರಿ, ಇಲ್ಲ ನೋಡ್ರಿ ಟೂ ಎಚ್ ಟು ಓ, ರೈಟಾ? ಬ್ಯಾಲೆನ್ಸ್ ಆಯಿತು. ನಮಗೇನು ಕಡಿಮೆ ಇತ್ತು ಅದನ್ನಷ್ಟೇ ಬ್ಯಾಲೆನ್ಸ್ ಮಾಡ್ಬೇಕು, ಉಳಿದಿದ್ದು ಬಿಟ್ಬಿಡ್ಬೇಕು, ಮುಗೀತು ಇಷ್ಟೇ ಸಿಂಪಲ್ಲಾಗಿ. ಇಲ್ಲಿ ನೋಡ್ರಿ second N A O H ಅದ, H two S O four ಅದ, N A two S O four H two O. Hydrogen ಎಷ್ಟು ಇಲ್ಲಿ ಒಂದು, ಇಲ್ಲಿ ಇದು ನೋಡಿ ತೆಳಗಿನ ನಂಬರ್ ಇದ್ದರೆ ತೆಳಗಿನ ನಂಬರ್ ಹಿಡಿಬೇಕು, ಕೌಂಟ್ ಮಾಡ್ಬೇಕು. ಇಲ್ಲಿ ಎರಡು, ಇದು ಒಂದು, ಎಷ್ಟದು? ಮೂರು ಹೈಡ್ರೋಜನ್ ಅದು. ಇಲ್ಲಿ ಎರಡು ಅವ, ಹೌದಾ? ಇಲ್ಲಿ ಎನ್ ಎ ಟು ಎರಡು ಅವ, ಇಲ್ಲಿ ಒಂದು ಅದ.
ಇಲ್ಲಿ ಆಕ್ಸಿಜನ್ ನೋಡ್ರಿ ಒಂದದ, ಇಲ್ಲಿ ನಾಲ್ಕು, ಇದೊಂದು ಐದು ಅವ, ಹೌದಾ? ಈ ಥರ ಅದಾವ. ಅದಕ್ಕೆ ಫಸ್ಟಾಗಿ ಏನಪ್ಪ ಅಂತಂದರೆ ಎನ್ ಎ ಟು ಇಲ್ಲಿ ಎರಡು ಅವ, ಈ ಕಡೆ ಎನ್ ಎ ಟು ಎರಡು ಮಾಡಿರಿ, ಇದ್ರ ಹಿಂದೆ ಎರಡು ಬರೆದ್ರೆ ಸಾಕು. ಎನ್ ಎ ಎರಡು ಆಗ್ತಾವ, ಓ ಎಚ್ನು ಎಷ್ಟವ, ಹೈಡ್ರೋಜನ್ ಆಕ್ಸಿಜನ್ ಎರಡು ಅದು, ಹೌದಾ? ಇಲ್ಲಿ ಎರಡು ಅವ, ಹೌದಾ? ಇಲ್ಲಿ ಎರಡು ಅವ ಆಲ್ರೆಡಿ, ಇಲ್ಲಿ ಎರಡು, ಇವೆರಡು ನಾಲ್ಕು ಅದು, ಹೌದಾ? ಇಲ್ಲಿ ಬಂದು ನೋಡ್ರಿ ಎರಡೇ ಅವ, ಅಲ್ಲಿ ಎರಡು ಅವ ಅಂತಂದ್ರೆ ಇದನ್ನ ಹಾಕಬೇಕಾದ್ರೆ ಹಿಂದಿದ್ರೆ ಹಿಂದೆ ನಾಲ್ಕು ಎರಡು ಬರೆದ್ರೆ ಸಾಕು. ಎರಡು ಇದು ಇದು ಕೂಡ್ಸ್ಬೇಕು ಅಥವಾ ಕೂಡ್ಸ್ರಿ ಇಲ್ಲ ಅದು ಗುಣಾಕಾರ ಮಾಡಿರಿ. ಈ ನಂಬರ ಈ ನಂಬರ ಯಾವಾಗ ಕೂಡ್ಸ್ರು ನಡೀತದೆ, ಗುಣಾಕಾರ ಮಾಡ್ರು ನಡೀತದೆ. ಎರಡು ಪ್ಲಸ್ ಎರಡು, ಹೌದಾ? ಇಲ್ಲಿ ಕೂಡಿಸ್ಬಿಡ್ರಿ, ಈಸಿ ಆಗುತ್ತೆ ಅಂತ. ಇವೆರಡು ಕೂಡ್ಸ್ರೆ ಎಷ್ಟು? ನಾಲ್ಕು ಆಗ್ತಾವೆ. ಇಲ್ಲಿ ಹೈಡ್ರೋಜನ್ನು ಕೂಡ ಇಲ್ಲಿ ಎರಡವ, ಇಲ್ಲಿ ಎರಡವ, ನಾಲ್ಕು ಅದು, ಹೌದಾ? ಈ ಕಡೆ ನಾಲ್ಕವ, ಈ ಕಡೆ ಹೈಡ್ರೋಜನ್ ನಾಲ್ಕವ. ಆಕ್ಸಿಜನ್ ನೋಡ್ರಿ ಇಲ್ಲಿ ನಾಲ್ಕು, ಇದು ಒಂದು ಐದು, ಇದೊಂದು ಐದಂಗೆ ನಾಲ್ಕು ಐದು ಆರು ಅವ, ಹೌದಾ? ಆರು ಅವ ಅಂತಂದರೆ ಈ ಕಡೆ ಆರು ಅವ, ಇಲ್ಲಿ ನಾಲ್ಕು ಅವ, ಇಲ್ಲಿ ಎರಡು ಅವ. ಇದು ಈ ಈ ನಂಬರ್ ಇದಕ್ಕೂ ಅಪ್ಲೈ ಆಗ್ತದೆ, ಹೌದಾ? ಅದಕ್ಕೆ ಇಲ್ಲಿ ಆರು ಆಕ್ಸಿಜನ್ನು ಬ್ಯಾಲೆನ್ಸ್ ಆಯಿತು. ಏನಿಲ್ಲ, ಸಿಂಪಲ್ಲಾಗಿ ಈ ಕಡೆ ಎಷ್ಟು ಈ ಕಡೆ ಎಷ್ಟು ನೋಡ್ರಿ, ಕವರ್ ಮಾಡ್ಬೇಕಷ್ಟೇ. ಈ ಕಡೆ ಇದ್ದಷ್ಟು ಈ ಕಡೆನೇ ಇರ್ಬೇಕಷ್ಟೇ, ಮತ್ತೇನಿಲ್ಲ. ಈಗ ನೆಕ್ಸ್ಟ್ ನೋಡ್ರಪ್ಪ, N A C L plus A G N O three A G C L plus N A N O three ಅಂತದ, ಹೌದಾ? ಎನ್ ಎ ಸಿ ಎಲ್ ನೋಡ್ರಿ, ಎನ್ ಎ ಒಂದದ, ಸಿ ಎಲ್ ಒಂದದ, ಹೌದಾ? ಈ ಕಡೆ ಏನದ ನೋಡ್ರಿ, ಸಿ ಎಲ್ ಒಂದು, ಈ ಕಡೆ ಸಿ ಎಲ್ ಒಂದದ, ಕರೆಕ್ಟಾ? ಎ ಜಿ ಒಂದದ, ಇಲ್ಲಿ ಎ ಜಿ ಒಂದದ, ಕರೆಕ್ಟ್ ಆಯಿತು, ಬ್ಯಾಲೆನ್ಸ್ ಆಯಿತು. ಎನ್ ಎ ಒಂದದ, ಇಲ್ಲಿ ಎನ್ ಎ ಒಂದದ, ಎನ್ ಒ ತ್ರೀ ಒಂದದ, ಇಲ್ಲಿ ಎನ್ ಒ ತ್ರೀ ಒಂದೇ ಅದ, ಹೌದಾ? ಇದು ಆಲ್ರೆಡಿ ಬ್ಯಾಲೆನ್ಸ್ ಆಯಿತು, ಹೌದಾ? ಆಲ್ರೆಡಿ ಬ್ಯಾಲೆನ್ಸ್ ಇದ್ದಿದ್ದೇ ಅದ, ಇನ್ನು ಏನು ಮಾಡೋದು ಬೇಕಾಗಿಲ್ಲ. ಹಿಂಗೂ ಕೊಟ್ಟಿರ್ತಾರೆ ಎಕ್ಸಾಮ್ದಾಗ, ನೀವು ಕನ್ಫ್ಯೂಸ್ ಆಗೋ ಸಲುವಾಗಿ ಬ್ಯಾಲೆನ್ಸ್ ಮಾಡಿರಿ ಅಂದರೆ ನೀವು ಸುಮ್ಮನೆ ಯಾವ್ದಾರ ಒಂದು ಬ್ಯಾಲೆನ್ಸ್ ಮಾಡಿಲ್ಲ ನಾವು ಅಂತೇಳಿ ಯಾವ್ದು ನಂಬರ್ ಸೇರಿಸ್ತೀರಿ. ಫಸ್ಟ್ ಈ ಕಡೆ ಈ ಕಡೆ ಅವ ಇಲ್ಲ ನೋಡ್ಬೇಕು, ನೋಡ್ಕೇಸಿದ್ರೆ ಇದ್ದಿತ್ತಂದ್ರೆ ಬ್ಯಾಲೆನ್ಸ್ ಅದ ಅಂತ ಬಿಡಬೇಕು, ಹೌದಾ? B A C L two ನೋಡಿರಿ, ಇಲ್ಲಿ ಬಿ ಎ ಎಸ್ ಅವ ಒಂದದ, ಇಲ್ಲಿ ಬಿ ಎ ಒಂದದ, ಸಿ ಎಲ್ ಟು ಅವ, ಇಲ್ಲಿ ಸಿ ಎಲ್ ಒಂದೇ ಅದ, ಹೌದಾ? ಅದಕ್ಕಾಗಿ ಇಲ್ಲಿ ಎರಡು ಬೇಕು. ಇಲ್ಲಿ ಎರಡು ಬರ್ದೇವು ಅಂತಂದ್ರೆ ಹೈಡ್ರೋಜನ್ ಎರಡು ಆಗ್ತಾವೆ, ಸಿ ಎಲ್ನು ಎರಡು ಆಗ್ತಾವೆ, ಹೈಡ್ರೋಜನ್ ಎರಡು, ಸಿ ಎಲ್ನು ಎರಡು. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಇಲ್ಲಿ ಬಿ ಎ ಒಂದದ, ಇಲ್ಲಿ ಬಿ ಎ ಒಂದದ, ಸಿ ಎಲ್ ಟು ಇಲ್ಲಿ ಎರಡು ಸಿ ಎಲ್ ಅವ, ಹೈಡ್ರೋಜನ್ ಎರಡು ಅವ, ಇಲ್ಲಿ ಹೈಡ್ರೋಜನ್ ಎರಡು ಅವ, ಎಸ್ ಒ ಫೋರ್ ಎಷ್ಟವ ಒಂದದ, ಇಲ್ಲಿ ಎಸ್ ಒ ಫೋರ್ ಎಷ್ಟವ ಒಂದದ. ನೋಡಿರಿ ಬ್ಯಾಲೆನ್ಸ್ ಆಯಿತು, ಹೌದಾ? ಇಷ್ಟು ಸಿಂಪಲ್ ಆಗಿರ್ತಕ್ಕಂಥದ್ದೇ ನಿಮ್ಗೆ ಬ್ಯಾಲೆನ್ಸ್ ಮಾಡಿ ಕೊಟ್ಟಿರ್ತಾರೆ. ಬ್ಯಾಲೆನ್ಸ್ ಮಾಡೋದನ್ನ ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡಿರಿ ಸಾಕು, ಇದು ತ್ರೀ ಮಾರ್ಕ್ಸ್ ಫಿಕ್ಸ್ ಇದು, ಹೌದಾ? ಇದೊಂದು ಕೊಟ್ಟಿರ್ತಾರೆ, ಹೌದಾ? ತ್ರೀ ಮಾರ್ಕ್ಸ್ನಾಗ. ಈಗ ಇನ್ನೊಂದಪ್ಪ ಅಂದರೆ ಟೂ ಮಾರ್ಕ್ಸ್ನಾಗ ಜಾಸ್ತಿ ಇಂಪಾರ್ಟೆಂಟ್ ಅಪ್ಪ ಏನಂತಂದರೆ ಇದ್ರಾಗೆ ಚಾಯ್ಸ್ ಇರ್ತದೆ ನಿಮ್ಗೆ, ಕೆಳಗಿನ ಸಮೀಕರಣಗಳನ್ನು ಸರಿದೂಗಿಸಿ, ಹೌದಾ? ರಾಸಾಯನಿಕ ಸಮೀಕರಣ ಬರೆಯಿರಿ ಅಂತ ಕೊಟ್ಟಿರ್ತಾರೆ. ಇದು ನಿಮ್ಗೆ ಹಾರ್ಡ್ ಹತ್ತಿತ್ತು ಅಂದ್ರೆ ಬ್ಯಾಲೆನ್ಸ್ ಮಾಡೋದು ಬೆಟ್ರ್, ಯಾಕೆ ಆರತ್ತು ಕ್ವಶನ್ ಇರ್ತದೆ. ಅದಕ್ಕೆ ಇದ್ರಾಗ ಇದ್ರಾಗ ಎರಡರದಾಗ ಒಂದು ನೀವು ಮಾಡಿರಿ. ಸಮೀಕರಣ ಬರೆಯೋದ್ರೆ ಈಜಿ ಇತ್ತು ಅಂದ್ರೆ ಇದಕ್ಕಿಂತ ಬೆಟ್ರ್ ಅಂದ್ರೆ ಬ್ಯಾಲೆನ್ಸ್ ಮಾಡೋದು ನೀವು ನೆನ್ಪಿಟ್ಕೋರೆ ಈಜಿ ಆಗಿರ್ತದೆ, ಹೌದಾ?
ಉತ್ಕರ್ಷಣೆ ಯಾವಾಗತ್ತದ, ಅಪಕರ್ಷಣ ಅಂದ್ರೆ ಏನು? ಹೌದಾ? ಉತ್ಕರ್ಷಣ ಅಂದ್ರೆ ಏನಿಲ್ಲ, ಕ್ರಿಯೆಯಲ್ಲಿ ವಸ್ತು ಒಂದು ಆಕ್ಸಿಜನ್ ಪಡೆದುಕೊಂಡ್ರೆ, ಆಕ್ಸಿಜನ್ ಪಡೆದುಕೊಂಡ್ರೆ ಸಿಂಪಲಾಗಿ ಅದು ಉತ್ಕರ್ಷಣೆ ಅಂತ ಬರ್ಕೊರಿ. ಆಕ್ಸಿಜನ್ ಕಳ್ಕೊಂಡ್ರೆ ಅದು ಏನಾಗಿರ್ತದ, ಅಪಕರ್ಷಣ ಆಗ್ತದೆ. ಕ್ರಿಯೆಯಲ್ಲಿ ವಸ್ತು ಒಂದು ಆಕ್ಸಿಜನ್ ಕಳೆದುಕೊಂಡರೆ, ಕ್ರಿಯೆಯಲ್ಲಿ ಆಕ್ಸಿಜನ್ ಒಂದು ಕಳೆದುಕೊಂಡ್ರೆ ಅದೇನಾಗಿರ್ತದ, ಅಪಕರ್ಷಣ ಕ್ರಿಯೆ ಅಂತೀವಿ. ಹೌದಾ? ಇಲ್ಲೊಂದು ಎಕ್ಸಾಂಪಲ್ ಕೊಟ್ಟಿರ್ತಾರೆ, ಇದಕ್ಕೆ ಉತ್ಕರ್ಷಣೆ ಯಾವುದು ಅಪಕರ್ಷಣೆ ಯಾವುದು ಅಂತ ಕೇಳಿರ್ತಾರೆ. ಹೌದಾ? ಇಲ್ಲಿ ನೋಡ್ರಿ ಕಾಫರ್ ಅದ, ಕಾಪರ್ ಆಕ್ಸೈಡ್ ಅದು ನೋಡ್ರಿ, ಇಲ್ಲಿ ಕಾಪರ್ ಕಳ್ಕೊತದೆ ಇದು, ಹೌದಾ? ಹೈಡ್ರೋಜನ್ ಇದು ಪಡ್ಕೋತದ, ಹೈಡ್ರೋಜನ್ ಆಕ್ಸಿಜನ್ ಪಡ್ಕೋತದ. ಹೌದಾ? ಯಾವುದು ತಗೊಂತಂತಂದ್ರೆ ಅದು ಅಪಕರ್ಷಣ. ಕಳೆದುಕೊಂಡ್ರೆ ಕಳೆದುಕೊಂಡ್ರೆ ಅಪಕರ್ಷಣ, ಪಡೆದುಕೊಂಡ್ರೆ ಉತ್ಕರ್ಷಣ ಅಂತ ಬರಿಬೇಕು. ಇದ್ರಾಗ ಎಕ್ಸಾಮ್ನಾಗ ಕೇಳ್ಯಾರ ಭಾಳ ಸರಿ, ಅಪಕರ್ಷಣೆ ಯಾವುದು ಉತ್ಕರ್ಷಣ ಯಾವುದು ಅಂತೇಳಿ. ಹ್ಞೂ ಉತ್ಕರ್ಷಣ ಅಂತಂದರೆ ಆಕ್ಸಿಜನ್ ಪಡೆದುಕೊಂಡಿತ್ತು ಅಂದ್ರೆ, ತೊಗೊಂಡಿತ್ತು ಅಂದ್ರೆ ಅದು ಉತ್ಕರ್ಷಣ, ಯಾವ್ದು ಕಳ್ಕೊತದು ಅಪಕರ್ಷಣ ಅಂತ ಮಾಡ್ರಿ ಸಿಂಪಲಾಗಿ. ಇದು ಭಾಳ ಸಾರಿ ಕೇಳ ರಿಪೀಟ್ ಆಗಿದ್ದು. ಹೌದಾ? ಅದಕ್ಕೆ ಬಿಟ್ಟರೆ ಮತ್ತು ಕಬ್ಬಿಣ, ಕಬ್ಬಿಣ ವಸ್ತುಗಳಿಗೆ ಬಣ್ಣ ಬಳಿಯುವುದೇಕೆ? ಭಾಳ ಇಂಪಾರ್ಟೆಂಟ್ ನೋಡ್ರಿ. ಕಬ್ಬಿಣ ವಸ್ತುಗಳು ಬಣ್ಣ ಯಾಕೆ ಬಳಿತಾರೆ ಹೇಳ್ರಿ? ಏಕೆಂದರೆ ತುಕ್ಕು ಹಿಡಿಯುವುದು ನಿಯಂತ್ರಿಸಲು ಬಣ್ಣ ಬಳಿಯುತ್ತೇವೆ. ಬಣ್ಣವು ಕಬ್ಬಿಣ ಮತ್ತು ಗಾಳಿ ಹಾಗೂ ನೀರಿನ ನಡುವಿನ ಪ್ರಕ್ರಿಯೆಯನ್ನು ನಿಯಂತ್ರಿಸುತ್ತೆ. ಬಣ್ಣ ಬಳಿಯುವುದನ್ನು ತುಕ್ಕು ಹಿಡಿಯುವುದನ್ನು ನಿಯಂತ್ರಿಸಬಹುದು. ತುಕ್ಕು ಹಿಡಿಯುವುದು ನಿಯಂತ್ರಿಸಲು ಬಣ್ಣ ಬಳಿಬೇಕು. ಬಣ್ಣ ಕಬ್ಬಿಣ ಮತ್ತು ಏನಾಗ್ತದೆ, ಗಾಳಿ ಹಾಗೂ ನೀರಿನ ನಡುವಿನ ಗಾಳಿ ಹಾಗೂ ನೀರಿನ ನಡುವಿನ ಪ್ರಕ್ರಿಯೆಯನ್ನು ನಿಯಂತ್ರಿಸುತ್ತದೆ. ಅದಕ್ಕಾಗಿ ನಾವು ಬಣ್ಣ ಬಳಿಬೇಕು. ಈಗ ನಿಯಂತ್ರಣ ಮಾಡಲಿಲ್ಲ ಅಂತಂದರೆ ಅವಾಗ ಏನಂತ ಕಬ್ಬಿಣ ತುಕ್ಕು ಹಿಡಿತದೆ. ಅದಕ್ಕೆ ಸಿಮ್ ಸಿಂಪಲಾಗಿ ನೀರು ಮತ್ತು ಗಾಳಿ ಇವು ಎಷ್ಟಿತ್ತು ಮತ್ತು ಮಣ್ಣಿತ್ತು ಅಂತಂದರೆ ತುಕ್ಕು ಹಿಡಿದೇ ಹಿಡಿತದೆ. ಅದಕ್ಕಾಗಿ ಗಾಳಿ ಮತ್ತು ನೀರಿನ ಏನಾಗ್ತದಂದರೆ ಅದು ತಡೆ ಹಿಡಿತದೆ ಯಾವಾಗ ಬಣ್ಣ ಬಳಿಯೋದ್ರಿಂದ. ಇದೊಂದು ಭಾಳ. ಇನ್ನೊಂದು ಇಂಪಾರ್ಟೆಂಟಪ್ಪ ಅಂದರೆ ಎಣ್ಣೆ ಮತ್ತು ಕೊಬ್ಬು ಹೊಂದಿದ ಆಹಾರ ಪದಾರ್ಥಗಳು ಮೂಲಕ ನೈಟ್ರೋಜನ್ ಹಾಯಿಸುತ್ತಾರೆ ಏಕೆ? ಇವೆಲ್ಲ ಕೇಳಿದೆ, ರಿಪೀಟೆಡ್ ಕ್ವಶನ್ ಅಂದರೆ ಈ ಚಾಪ್ಟರ್ದಾಗ ಕೇಳದೇ ಇವೆ. ಹೌದಾ? ಕೊಬ್ಬು ಮತ್ತು ಎಣ್ಣೆಯನ್ನು ಹೊಂದಿರುವ ಆಹಾರ ಪದಾರ್ಥಗಳಿಗೆ ಚಿಪ್ಸ್ ಹಾಗೂ ಕರಿದ ತಿಂಡಿಗಳು, ಇದು ಭಾಳ ಕೇಳಿದ. ಹೌದಾ? ಚಿಪ್ಸ್ ಹಾಗೂ ಕರಿದ ತಿಂಡಿಗಳು ಏನಪ್ಪ ಅಂದರೆ ನೈಟ್ರೋಜನ್ ಅನಿಲವನ್ನು ಹಾಯಿಸುವುದರಿಂದ ಗಾಳಿಯಲ್ಲಿ ಆಕ್ಸಿಜನ್ ಜೊತೆ ಉತ್ಕರ್ಷಣ ಹೊಂದಿ ಆಹಾರ ಪದಾರ್ಥವನ್ನು ಏನಂತ ಕೆಡದಂತೆ ರಕ್ಷಣೆ ಮಾಡ್ತದೆ. ನೈಟ್ರೋಜನ್ ಅನಿಲ, ಇದು ನೈಟ್ರೋಜನ್ ಅನಿಲ ಹಾಕ್ತಾರೆ ಇದ್ರಾಗ. ಚಿಪ್ಸ್ ಪ್ಯಾಕೆಟ್ ಏನಿರ್ತಲ್ಲ, ನಾವು ಚಿಪ್ಸ್ ಪ್ಯಾಕೆಟ್ ತಿಂತಕ್ಕಂಥದ್ದು ಭಾಳ ದಿವಸ ಕೆಡಲಾರ್ದಪ್ಪಲೆ ಇಡಬೇಕಾದ್ರೆ ಅದಾಗ ಏನು ಹಾಕ್ತಾರೆ ಅಂದರೆ ನೈಟ್ರೋಜನ್ ಅನಿಲ. ಯಾವ ಅನಿಲ ಅದು? ನೈಟ್ರೋಜನ್ ಅನಿಲ ಅಂತ ನೆನಪಿಡ್ರಿ. ಹೌದಾ? ನೈಟ್ರೋಜನ್ ಅನಿಲ ಇಲ್ಲ, ನೈಟ್ರೋಜನ್ ಎಲ್ಲ ಹಾಯಿಸೋದ್ರಿಂದ ಅವು ಗಾಳಿಲಿ ಆಕ್ಸಿಜನ್ ಜೊತೆ ಉತ್ಕರ್ಷಣ ಹೊಂದಿ ಆಹಾರ ಪದಾರ್ಥ ಏನಂತ ಕೆಡದಂತೆ ರಕ್ಷಣೆ ಮಾಡ್ತದೆ. ಇವು ಕೊರೆಯುವಿಕೆ ಮತ್ತು ಕಮಟುವಿಕೆ ಒಂದು ಉದಾಹರಣೆ ಕೊಡ್ರಿ ಅಂತ ಕೇಳ್ತಾರೆ. ಕೊರೆಯುವಿಕೆ, ಕಮಟುವಿಕೆ. ಹೌದಾ?
ಕೊರೆಯುವಿಕೆ ಅಂತಂದ್ರೆ ಲೋಹವನ್ನು ಸ ತನ್ನ ಸುತ್ತಲಿನ ವಸ್ತುಗಳಾದ ತೇವಾಂಶ, ಆಮ್ಲಗಳು ಇತ್ಯಾದಿಗಳಿಂದ ಆಕ್ರಮಿಸಲ್ಪಟ್ಟಾಗ ಅದು ಕೊರತೆಗೊಳಗಾಗುತ್ತದೆ ಎಂದು ಹೇಳಲಾಗುತ್ತೆ ಮತ್ತು ಈ ಪ್ರಕ್ರಿಯೆ ಕೊರೆಯುವಿಕೆ ಅಂತಾರೆ. ಹೌದಾ? ಸುತ್ತಲಿನ ತೇವಾಂಶ ಅಥವಾ ಗಾಳಿನೇ ಕಾರಣ ಕೊರೆಯುವಿಕೆಗೆ. ಕಬ್ಬಿಣ ವಸ್ತುಗಳು ಗಾಳಿಯಲ್ಲಿ ಇರುವ ಆಕ್ಸಿಜನ್ ಜೊತೆ ಸಂಯೋಗವಾಗಿ ಕಬ್ಬಿಣ ಆಕ್ಸೈಡ್ ಎಂದರೆ ತುಕ್ಕು ಹಿಡಿಯುತ್ತದೆ. ಕಮಟುವಿಕೆ ಅಂದರೆ ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಉತ್ಕರ್ಷಣೆಗೊಂಡಾಗ ಅವು ಕಮಟುತ್ತವೆ. ಕಮಟುವಿಕೆ ಅಂತಂದ್ರೆ ಏನಿಲ್ಲ, ಸಿಂಪಲ್ ಆಗಿ ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಉತ್ಕರ್ಷಣೆ ಆಗೋದ್ರಿಂದ ಅವು ಕಮಟುತ್ತಾವೆ, ಕೆಟ್ಟ ಹೋಗೋದು ಅಂತ ಅರ್ಥ. ಅವುಗಳ ವಾಸನೆ ಮತ್ತು ರುಚಿ ಏನಂತ ಬದಲಾಗ್ತದೆ. ಈ ವಿಧಾನ ಕಮಟುವಿಕೆ ಅಂತಾರೆ. ಹ್ಞೂ ಹಳಸದ ಅಂತಿರಲ್ಲ, ಹಳಸದ ಅನ್ನೋದಕ್ಕೆ ಕಮಟುವಿಕೆ ಅಂತಾರೆ. ವಾಸನೆ ಬರ್ತದೆ, ಕೆಟ್ಟ ವಾಸನೆ, ರುಚಿ ಬದಲಾವಣೆ ಆಗಿರ್ತದೆ, ಅಂಥವಕ್ಕೆಲ್ಲ ಕಮಟುವಿಕೆ ಅಂತಾರೆ. ಯಾಕಾಗ್ತದಂತ ಕಮಟುವಿಕೆ ಕಾರಣ ಏನು ಅಂತ ಕೇಳಿದ್ರೆ ಕೊಬ್ಬಿನ ಅಂಶ ಮತ್ತು ತೇವಾಂಶ. ಆಹಾರದಲ್ಲಿ ಏನಿರ್ತದೆ, ಕೊಬ್ಬಿನ ಅಂಶ ಇರ್ತದೆ. ಅದು ಇರೋದ್ರಿಂದ ಏನಪ್ಪ ಅಂದರೆ ಬೇಗನೆ ಕೆಟ್ಟು ಹೋಗ್ತದೆ ಮತ್ತು ತೇವಾಂಶದಿಂದ ಕೆಟ್ಟು ಹೋಗ್ತದೆ. ಇಷ್ಟಪ್ಪ ಅಂತಂದರೆ ಭಾಳ ಇಂಪಾರ್ಟೆಂಟ್ ಕ್ವಶನ್ಸ್ ಇವು. ಹೌದಾ? ಇಷ್ಟು ಮಾಡಿಬಿಟ್ರೆ ಈ ಚಾಪ್ಟ್ರಲ್ಲಿ ಇನ್ನೊಂದು ಏನಪ್ಪ ಅಂದರೆ ಎಲ್ಲ ನಾಲ್ಕು ಕ್ರಿಯೆಗಳವ. ಹೌದಾ? ರಾಸಾಯನಿಕ ಕ್ರಿಯೆಗಳು ನೆನ್ಪಿಟ್ರಿ, ಅದಿಷ್ಟು ನೆನ್ಪಿಟ್ರೆ ಸಂಯೋಗ ಕ್ರಿಯೆ ಇಂಪಾರ್ಟೆಂಟ್ ಅಂದರೆ ರಾಸಾಯನಿಕ ಕ್ರಿಯೆಗಳು ನಾಲ್ಕು ವಿಧಗಳವ, ಈ ನಾಲ್ಕು ನೆನ್ಪಿಟ್ಕೋರಿ. ಸಂಯೋಗ ಕ್ರಿಯೆ ಅಂತಂತಂದರೆ ಸಂಯೋಗ ಅಂದ್ರೆ ಕೂಡ್ಸೋದು ಅಂದಂಗೆ. ಹೌದಾ? ಅದಕ್ಕೆ ಇಲ್ಲಿ ನೋಡ್ರಿ, ಇಲ್ಲೊಂದು ಬೀಕರ್ದ ನೀರು ಕ್ಯಾಲ್ಸಿಯಂ ಆಕ್ಸೈಡ್, ನೀರಿಂದ ಕ್ಯಾಲ್ಸಿಯಂ ಆಕ್ಸೈಡ್ ವರ್ತನೆಯಿಂದ ಅರಳಿದ ಸುಣ್ಣ ಉಂಟಾಗುವಿಕೆ. ಹೌದಾ? ನೀರು ಕ್ಯಾಲ್ಸಿಯಂ ಆಕ್ಸೈಡ್ ಹಾಕಿದೆವು ಅಂತಂದ್ರೆ ಅಂತ ಅರಳಿದ ಸುಣ್ಣ, ಹೌದಾ, ಸುಣ್ಣ ಉಂಟಾಗ್ತದೆ. ಹೌದಾ? ಇದಕ್ಕೆ ಯಾವುದಕ್ಕೆ ಉದಾಹರಣೆ ಆಗ್ತದಪ್ಪ? ನೀರು ಮತ್ತು ನಾವೇನು ತೋಡಿವಿ ಕ್ಯಾಲ್ಸಿಯಂ ಆಕ್ಸೈಡ್, ಅದರಿಂದ ಏನಂತ ಅರಳಿದ ಸುಣ್ಣ ಬಿಡುಗಡೆ ಆಗ್ತದೆ. ಹೌದಾ? ಅದಕ್ಕೇನಂತಾರೆ ಇದು ಸಂಯೋಗ ಅಂತಂದರೆ ಎರಡು ಅಥವಾ ಹೆಚ್ಚು ವಸ್ತುಗಳು. ನೋಡ್ರಿ, ಎರಡು ಅಥವಾ ಹೆಚ್ಚು ವಸ್ತುಗಳು ಸಂಯೋಗವಾಗಿ ಒಂದೇ ಉತ್ಪನ್ನ ಕೊಡುವ ಕ್ರಿಯೆಗಳನ್ನು ಸಂಯೋಗ ಕ್ರಿಯೆಗಳು ಅಂತೀವಿ. ಏನಿಲ್ಲ, ಸಿಂಪಲ್, ಎರಡು ಅಥವಾ ಹೆಚ್ಚು ವಸ್ತುಗಳು ಅಂತ ಬರೆದು ಬಿಟ್ಟರೆ ಮುಗಿದೋಯ್ತು. ಒಂದು ಉತ್ಪನ್ನವನ್ನು ಕೊಡುವ ಕ್ರಿಯೆಗೆ ಅಂತ ಕರಿತೀವಿ, ಸಂಯೋಗ ಕ್ರಿಯೆ ಅಂತ ಕರಿತೀವಿ. ಹೌದಾ? ಮೇನ್ ಪಾಯಿಂಟ್ ಏನು ಬೇಕಾಗಿದೆ ಅದು ಎರಡು ಅಥವಾ ಹೆಚ್ಚು ವಸ್ತುಗಳು ಸಂಯೋಗವಾಗಿ ಉತ್ಪನ್ನ ಒಂದು ಇದ್ರೆ ಅದಕ್ಕೆ ಏನಂತ ಕರಿತಾರೆ? ಸಂಯೋಗ ಕ್ರಿಯೆ. ವಿಭಜನೆ ಕ್ರಿಯೆ ಅಂತಂದರೆ ಎರಡನೇದು ನೋಡ್ರಿ, ಅದಕ್ಕೆ ಎಕ್ಸಾಂಪಲ್ ಹಸಿರು ಬಣ್ಣದ ಫೆರಸ್ ಸಲ್ಫೇಟ್ ಹರಳುವನ್ನು ಕಾಯಿಸಿದಾಗ, ಕ್ಯಾಲ್ಸಿಯಂ ಕಾರ್ಬೊನೇಟನ್ನು ಕಾಯಿಸಿದಾಗ, ಸೀಸದ ನೈಟ್ರೇಟ್ ಪುಡಿಯನ್ನು ಕಾಯಿಸಿದಾಗ. ಹೌದಾ? ಉಷ್ಣ ನೋಡ್ರಿ ಇಲ್ಲಿ two B N O three twice ಅದ ಉಷ್ಣ two B O four N O two plus oxygen ಅಂದರೆ ಫೆರಸ್ ಸಲ್ಫೇಟ್ ಹರಳುಗಳನ್ನು ಒಳಗೊಂಡಿರುವ ಕುದು ಕುದು ಕೊಳವೆಯನ್ನು ಕಾಸು ಮತ್ತು ವಾಸನೆ ಗ್ರಹಿಸುವ ಸರಿಯಾದ ಒಂದು ವಿಧಾನ ಇದು. ಹೌದಾ? ಈ ರಾಸಾಯನಿಕ ಕ್ರಿಯೆಯಲ್ಲಿ ಏನಾಗ್ತದಂದರೆ ಒಂದು ಪ್ರತಿವರ್ತಕ ಸರಳ ಉತ್ಪನ್ನಗಳಿಗೆ ವಿಭಜನೆ ಆಗುತ್ತದೆ. ಇಂಥ ರಾಸಾಯನಿಕ ಕ್ರಿಯೆಗಳನ್ನು ವಿಭಜನೆ ಕ್ರಿಯೆ ಅಂತಾರೆ. ಹೌದಾ? ಪ್ರತಿವರ್ತಕ ಒಂದು ಇದ್ದರೆ, ಹೌದಾ, ಉತ್ಪನ್ನ ಎರಡಕ್ಕೆ ಒಂದು ಎರಡಕ್ಕಿಂತ ಹೆಚ್ಚಿರ್ತಾವೆ. ಒಂದು ಪ್ರತಿವರ್ತಕ ಸರಳ ಉತ್ಪನ್ನಗಳಿಗೆ ವಿಭಜನೆ ಆಗುತ್ತವೆ. ಒಂದೇ ಪ್ರತಿವರ್ತಕ ಇರಬೇಕು, ಉತ್ಪನ್ನಗಳು ಹೆಚ್ಚಿಗೆ ಇರಬೇಕು. ಅಂಥವಕ್ಕೇನಂತ ಕರಿತೀವಿ? ವಿಭಜನೆ ಕ್ರಿಯೆ.
ನೋಡ್ರೆ ಗೊತ್ತಾಗ್ತದೆ ಎಕ್ಸಾಂಪಲ್ಗಳು, ಹೌದಾ? ಅದೇ ಥರ ಇವು ಎರಡನೇದಾಯ್ತು. ಮೂರನೇದಂದ್ರೆ ಸ್ಥಾನಪಲ್ಲಟ ಕ್ರಿಯೆ. ಸ್ಥಾನಪಲ್ಲಟದ ಜಾಗ ಚೇಂಜ್ ಮಾಡೋದು, ಯಾವ್ದು ಸ್ಟ್ರಾಂಗ್ ಇರ್ತದೆ ಅದಕ್ಕೆ ಎತ್ತು ಹಾಕ್ತದೆ ಅಂತ ಅರ್ಥ. ಈಗ ಸ್ಥಾನಪಲ್ಲಟ ಅಂದರೆ ಇಲ್ಲ ನೋಡ್ರಿ ಎಕ್ಸಾಂಪಲ್ ನೋಡಿ, ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಅಂತ ಕರೀತಾರೆ. ಇಲ್ಲ ನೋಡ್ರಿ, ಪ್ರಣಾಳದ ಕಬ್ಬಿಣದ ಮೊಳೆಗಳನ್ನು ತಾಮ್ರದ ಸಲ್ಫೇಟ್ ದ್ರಾವಣ ಮುಳುಗಿಸಿರುವುದು. ಈ ಥರ ಈ ಕಬ್ಬಿಣದ ಪ್ರಯೋಗದ ಮತ್ತು ನಂತರ ಕಬ್ಬಿಣದ ಮೊಳೆಗಳು ಏನಂತಾವ ತಾಮ್ರದ ಸಲ್ಫೇಟ್ ದ್ರಾವಣಗಳ ಹೋಲಿಕೆ ಮಾಡ್ತದೆ. ಈ ಕಬ್ಬಿಣದ ಮೊಳೆಗಳನ್ನ ಅಬ್ಸರ್ವ್ ಮಾಡಿದಾಗ ಏನಾಗ್ತದೆ, ತಾಮ್ರದ ಸಲ್ಫೇಟ್ ದ್ರಾವಣಗಳ ಹೋಲಿಕೆ ಮಾಡ್ಬೇಕು ಅವಾಗ, ಹೌದಾ? ಇಲ್ಲಿ ಏನಂತ ಸ್ಥಾನಪಲ್ಲಟ ಕ್ರಿಯೆ ಆಗ್ತದೆ. ಈಗ ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಕಬ್ಬಿಣದ ಮೊಳೆ ಇಪ್ಪತ್ತು ನಿಮಿಷಗಳ ಕಾಲ ಮುಳುಗಿಸಿದಾಗ ಏನಾಗ್ತದೆ, ತಾಮ್ರದ ಸಲ್ಫೇಟ್ ಕಬ್ಬಿಣದ ಸಲ್ಫೇಟ್ ಆಗಿ ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಇಟ್ಟಾಗ, ಸೀಸವನ್ನು ತಾಮ್ರದ ಕ್ಲೋರೈಡ್ ದ್ರಾವಣದಲ್ಲಿ ಇಟ್ಟಾಗ, ಅಂದರೆ ಇವೆಲ್ಲ ಏನಪ್ಪ ಅಂದರೆ ಎಕ್ಸಾಂಪಲ್, ಸತು ಮತ್ತು ಸೀಸಗಳು ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಪಟು ಧಾತುಗಳು. ಸತು ಮತ್ತು ಸೀಸಗಳೇನಾಗ್ತದೆ ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಪಟುಗಳು ಧಾತುಗಳವ. ಅವು ತಾಮ್ರವನ್ನು ಅದರ ಸಂಯುಕ್ತಗಳಿಂದ ಸ್ಥಾನಪಲ್ಲಟಗೊಳಿಸುತ್ತವೆ. ಸತು ಮತ್ತು ಸೀಸಗಳು ಇಲ್ಲಿದ್ರಾಗ ನಮಗೆ ಸ್ಟ್ರಾಂಗ್ ಯಾವ್ದು ವೀಕ್ ಯಾವ್ದು ಗೊತ್ತಿರಬೇಕು, ಹೌದಾ? ಸತು ಮತ್ತು ಸೀಸಗಳು ತಾಮ್ರಕ್ಕಿಂತ ಹೆಚ್ಚಿರುವ ಕ್ರಿಯಾಪಟು ಧಾತುಗಳು ಸತು ಮತ್ತು ಸೀಸ. ಅವು ತಾಮ್ರವನ್ನು ಅದರ ಸಂಯುಕ್ತಗಳಿಂದ ಏನು ಮಾಡ್ತಾವ ಅಂದರೆ ಎತ್ತು ಹಾಕ್ಬಿಡ್ತಾವೆ. ರಾಸಾಯನಿಕ ಕ್ರಿಯೆಯಲ್ಲಿ ಒಂದು ಧಾತು ಅದರ ಸಂಯುಕ್ತದಲ್ಲಿ ಇನ್ನೊಂದು ಧಾತುವನ್ನು ಸ್ಥಾನಪಲ್ಲಟಗೊಳಿಸುವ ಕ್ರಿಯೆಗಳನ್ನು ಸ್ಥಾನಪಲ್ಲಟ ಕ್ರಿಯೆ ಅಂತಾರೆ. ಅದರಿಂದ ಎತ್ತಿ ಕಡೆಗೆ ಸಪ್ರೇಟ್ ಮಾಡೋದೇ ಸ್ಥಾನಪಲ್ಲಟ ಕ್ರಿಯೆ. ನೆಕ್ಸ್ಟ್ ಏನಪ್ಪ ಅಂದರೆ ದ್ವಿಸ್ಥಾನಪಲ್ಲಟ ಕ್ರಿಯೆ ಅಂದ್ರೆ ನೋಡ್ರಿ ಯಾವ ರೀತಿ ಅದ. ಸೋಡಿಯಂ ಸಲ್ಫೇಟ್ ಅದು ನೋಡ್ರಿ ಡಬಲ್ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಅಂತಾರೆ. ಈ ಕಡೆ ಎರಡು ಇರ್ತಾವೆ, ಈ ಕಡೆ ಎರಡು ಇರ್ತಾವೆ. ಅದನ್ನ ನೋಡ್ರೆ ನೀವು ಕಂಡುಹಿಡ್ರಿ. ಬೇರಿಯಂ ಸಲ್ಫೇಟ್ ಮತ್ತು ಸೋಡಿಯಂ ಕ್ಲೋರೈಡ್ ಉಂಟಾಗುವಿಕೆ ಇದು ಸೋಡಿಯಂ ಸಲ್ಫೇಟ ಬೇರಿಯಂ ಕ್ಲೋರೈಡ್. ಇವು ನೋಡ್ರಿ ಏನಾಯ್ತು, ಬೇರಿಯಂ ಕಲ್ತಿ ಸಲ್ಫೇಟ್ ಕಲ್ ಸಂಗಡ ಕಲೀತದೆ ಬೇರಿಯಂ ಸಲ್ಫೇಟ್. ಇದು N A two C L, ಇದು ಎನ್ ಎ ಸಿ ಎಲ್ ಆಗ್ತದೆ, ಹೌದಾ? ಇದಕ್ಕೆ ಏನಂತಾರೆ ಅಂತಾರೆ ದ್ವಿಸ್ಥಾನಪಲ್ಲಟ ಕ್ರಿಯೆ. ಎರಡು ಹಂಚ್ಕೋತಾವ, ನೀ ಈ ಕಡೆ ಬಾ ನಾ ಆ ಕಡೆ ಹೋಗ್ತೀನಿ ಅಂತಂದಂಗೆ, ಹೌದಾ? ಇದ್ರ ಇದ್ರ ಜೋಡಿ ಆಗ್ತದೆ, ಇದು ಈ ಕಡೆ ಬಂದು ಇದ್ರ ಜೋಡಿ ಆಗ್ತಾವೆ. ಎರಡು ಆಯನ್ಗಳನ್ನು ಸಪ್ರೇಟ್ ಸಪ್ರೇಟ್ ಹಂಚ್ಕೋತಾವ. ಅದಕ್ಕೆ ದ್ವಿ ಎರಡು ಸಾರಿ ಹಂಚ್ಕೋತಾವ, ಇದನ್ನ ಹಂಚ್ಕೋತ ಇದನ್ನ ಹಂಚ್ಕೋತಾವ. ಅದಕ್ಕೆ ಇದ್ರ ಹೆಸರೇ ಡಬಲ್ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಅಂತ ಕರಿತೀವಿ, ಹೌದಾ? ಯಾವ ಕ್ರಿಯೆಗಳ ಪ್ರತಿವರ್ತಗಳ ನಡುವೆ ಆಯಾನುಗಳು ಏನಾಗ್ತಾವ ಅಂತಂದರೆ ವಿನಿಮಯ ಮಾಡಿರ್ತಾವ. ಯಾವ ಆಯಾನುಗಳು ವಿನಿಮಯ ಮಾಡ್ಕೋತಾವ ಅವಕ್ಕೆಲ್ಲ ಏನಂತಾರೆ ದ್ವಿಸ್ಥಾನಪಲ್ಲಟ ಕ್ರಿಯೆ ಅಂತ ಕ್ರಿಯೆಗಳನ್ನ ದ್ವಿಸ್ಥಾನಪಲ್ಲಟ ಕ್ರಿಯೆ ಅಂತೀವಿ ಸಿಂಪಲಾಗಿ. ಇಷ್ಟು ನಾಲ್ಕು ಕ್ರಿಯೆಗಳು ವಿತ್ ಎಕ್ಸಾಂಪಲ್. ಇಷ್ಟು ನೆನಪಿಟ್ಕೊಂಡ್ರೆ ಯಾವ್ದು ಕೇಳಿದ್ರೆ ಇದು ಯಾವುದು ರಾಸಾಯನಿಕ ಕ್ರಿಯೆ ಅದ ಹೇಳ್ರಿ ಅಂತ ಕೇಳ್ತಾರೆ, ಹೌದಾ? ಇದಕ್ಕೆ ಬಿಟ್ಟರೆ ಮತ್ತೇನೂ ಇಲ್ಲ. ಈ ಚಾಪ್ಟರ್ದಾಗ ಇರೋದು ನಾಲ್ಕು ರಾಸಾಯನಿಕ ಕ್ರಿಯೆಗಳು, ಹೌದಾ? ಇಷ್ಟು ಬಿಟ್ಟರೆ ಮತ್ತೇನು ಕೇಳೋದಿಲ್ಲ. ರಾಸಾಯನಿಕ ಸಮೀಕರಣ ಸರಿದೂಗಿಸೋದು ಒಂದು ಕೇಳ್ತಾರೆ. ಅದೇ ಕಮಟುವಿಕೆ ಅಂದರೇನು, ಹ್ಞೂ ಉತ್ಕರ್ಷಣ ಅಪಕರ್ಷಣ ಯಾವ್ದು ಹೊಂದಿರ್ತದೆ. ಇದು ಇಷ್ಟು ಈ ಚಾಪ್ಟರ್ದಲ್ಲಿ ಇಂಪಾರ್ಟೆಂಟ್ ಅಂತ ಓದ್ತಕ್ಕಂಥದ್ದು, ಹೌದಾ? ಈಗ ಮುಂದಿನ ವಿಡಿಯೋದಲ್ಲಪ್ಪ ಅಂದರೆ ಎರಡನೇ ಅಧ್ಯಾಯದಲ್ಲಿ ನೋಡೋಣ, ಹೌದಾ? ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಸದಾ ನೋಟಿಫೈ ಆಗಿರ್ಬೇಕಂತಂದರೆ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಹೌದಾ? ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಎರಡನೇ ಅಧ್ಯಾಯದಲ್ಲಿ ಸಿಗೋಣ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay, thank you.